ಇದು ಯಾವತ್ತು ಮರೆಯಲ್ಲ ಬಿಡಿ ಬ್ರೋ ನೀವು. ಡಿ ವಿ ಬಂದ್ಬಿಟ್ಟು ದುಬೈಲಿ ಹಿಂಗೆ ಮಾಡ್ಬಿಟ್ಟಿದ್ದ ಅಂತ.
ಒಂದು ಸಾವಿರ ದಿರಮ್ಸ್ ಮತ್ತೆ ಮತ್ತೆ ಇದು ಸಂಬಳ ಮಾತ್ರ ದಿನ ರೂಪೀಸಲ್ಲಿ ಕೊಡ್ತಾರೆ.
ಅಯ್ಯಯ್ಯೋ. ಸೊ ನೋಡಿ ಡಾರ್ಲಿಂಗ್ಸ್, ದುಬೈಗೆ ಬಂದ್ಬಿಟ್ಟು ತಾರೇಶ್ ಡ್ರೈವಿಂಗ್ ಸ್ಕೂಲಲ್ಲಿ ಡ್ರೈವಿಂಗ್ ಕಲಿತಾ ಇದ್ದೀನಿ.
ತಾರೆ which is why even luxury car, super car ರೆಂಟಲ್ಗಳು ಟೈರಿಗಳಿಗೆ ಮತ್ತು ರಿಮ್ಗೆ ಕೊಡಲ್ಲ. ಏನಕ್ಕೆ ಅಂತಂದರೆ ಇಲ್ಲ, ಜಸ್ಟ್ ಒಂದು fifteen minutes bro, fifteen minutes drive ಮಾಡಿದ್ರೆ ಓಕೆ, ಆಮೇಲೆ ನೀವೇ ರಾಜ.
ಕೊಡಲ್ಲ ಇನ್ಶೂರೆನ್ಸ್, ಇನ್ಶೂರೆನ್ಸ್ ಇದ್ರೆ.
It's your ಏನೋ ಕೇಪಬಿಲಿಟಿ.
ಹಾಂ, ಅದೇ ಅದೇ, correct correct correct.
ಅವ್ನು ಬರೋಷ್ಟು ನೀವು ಹೋಗ್ಬೋದಾ? Can you push the car? Push ಮಾಡಿ, ಪುಷ್ ಮಾಡಿ. ಮಿರರ್ ನೋಡ್ಕೊಳ್ಳಿ ಬಿಡು ನಿಮಗೆ, ಓಕೆನಾ? ಇದು ಮಿರರ್ ಅಂತ
ಓಕೆ, ವಾ ಬಾ ಬಾ ಬಾ, ಫೀಲ್ಸ್ ಎಂಟೈರ್ಲಿ ಡಿಫ್ರೆಂಟ್.
ಹೌದಾ?
ಏನಾಯ್ತು ಸರ್?
It's almost hitting bro,
Close ಇತ್ತಲ್ಲ,
very close bro. My God, oh careful, I can understand. ಅದು ಒಂಥರ ಸಿಕ್ಕಾಪಟ್ಟೆ ಆಗುತ್ತೆ actually.
ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕ್ಲೋಸ್ ಇತ್ತು ಅನ್ಸುತ್ತೆ.
Okay, just
ಅದೇ ನಮ್ಗೆ ಆ ಪರ್ಸೆಪ್ಷನ್ ಸಿಕ್ಕಲ್ಲ.
oh my God, it's okay, fine, okay, ಆರಾಮಾಗಿ ಬ್ರೋ. ಬ್ರೋ ಫ್ಯಾಮಿಲಿ ಇದ್ದಾರೆ ಸ್ವಲ್ಪ.
ನನಗೆ ಭಯ ಆಗೋಯ್ತು. ಏನಾಯ್ತು?
You see that, right? Did you see it?
ಸಖತ್ ಕ್ಲೋಸ್ ಇತ್ತದು.
ಲಕ್ಕದ್ ಕ್ಲೋಸ್ ಇತ್ತು, it's like close call
ಏನಾಯ್ತು?
ರೂಟ್ ಹೇಳ್ಬೇಕು ನೀವು ಇವಾಗ.
bro. Picture ಇಲ್ಲಿ ರೈಟ್ ಹೋಗಿ ಫೋಟೋ ತೊಗೋಬೇಕಾಯ್ತು, ನನ್ನ ಮೇಲೆ ಬಂದಾಯ್ತು.
ಹ್ಞೂ, ನನಗೂ ಅಷ್ಟೇ. ತಾರೇಶ್ ರಿಯಾಕ್ಷನ್ ನಂಗೆ ಫಸ್ಟ್ ಗೊತ್ತಾಗಿಲ್ಲ ಏನಾಯ್ತಂತ. ಆಮೇಲೆ ರಿಯಾಕ್ಷನ್ ನೋಡಿ.
ಇಲ್ಲೇ ಹೊಡೆದಾರ್ಸಿ ಬ್ರೋ ಸ್ವಲ್ಪ ಹೊತ್ತು. ಈ ಕಾರ್ ಓಕೆ ಬ್ರೋ, ಕೇರ್ಫುಲ್ ಆಗಿರ್ಬೇಕು.
ಅದ
ಶೇಡ್ ಹೋಗಿ ಈ ಕಾರ್ ಓಕೆ. ಅದಕ್ಕೆ ಏನಂದರೆ ಜಸ್ಟ್ ಏನೋ I can understand, totally understand.
ನಮಗೆ ಈ perception ತಲೆಗೆ ಸಿಂಕ್ ಆಗ್ಬೇಕದು.
ಇಂಡಿಯಾಗೆ ಹೋದಾಗ ಹಿಂಗೆ ಆಗುತ್ತೆ. ಈಗ ಹೋಗಿ ರೈಟ್ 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 ಹೋಗಿ, just drive around here just for ಏನೋ ನಿಮ್ಗೊಂದು ಇದಾಗುತ್ತೆ.
ಇದು ಪಾರ್ಕಿಂಗ್ ಲಾಟ್ ಅಲ್ಲ.
ಹ್ಞೂ, ಇಲ್ಲಿ ಹೋಗಿ ರೈಟ್ ಹೋಗಿ. ಆ ಕರ್ಬ್ಗಳು ಹಾಂ ಹಾಂ ಎಕ್ಸಾಕ್ಟ್ಲಿ, ರೈಟ್ ಲೈನ್ ಇರ್ಬೇಕು ನೀವು ಅದಕ್ಕೋಸ್ಕರ.
So we always have to stick to the right lane. ರೈಟ್ ಲೈನಲ್ಲೇ ಸ್ಟಿಕ್ ಆಗ್ಬೇಕು ನಾವು. ನಾವು ಮಿಸ್ ಆಗ್ಬಿಟ್ಟು ಲೆಫ್ಟ್ ಲೈನ್ಗೆ ಹೋಗ್ಬಿಟ್ರೆ ಅಲ್ಲಿ ಎಡ್ ಆನ್ ಎಡ್ ಹೊಡಿತೀವಿ ಹೋಗಿ.
ಹಾಂ, ಮತ್ತೇನಾಗ ಗೊತ್ತಾ, ಯಾವ ಥರ ಈ ಕರ್ಬ್ ಇರುತ್ತಲ್ಲ, ಕರ್ಬ್ ಜಾಸ್ತಿ ಜಾಸ್ತಿ ಇಲ್ಲಿ ದುಬೈಲಿ.
ಹ್ಞೂ ಹ್ಞೂ ಹ್ಞೂ
ಸೊ ನಮಗೆ ಫಸ್ಟ್ ಟೈಮ್ ನಾವು ಓಡಿಸಿದಾಗ ನಮ್ಮ ಪರ್ಫೆಕ್ಷನ್ ಇರಲ್ವಲ್ಲ, ಆ ಕರ್ಬಿಗೆ ನಾವು ಹೊಡೆಯೋ it it ಮಾಡೋ ಜಾಸ್ತಿ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಞೂ ಓ right,
Which is why even luxury car, super car ರೆಂಟಲ್ಗಳು ಟೈರಿಗಳಿಗೆ ಮತ್ತು ರಿಮ್ಗೆ ಕೊಡಲ್ಲ. ಏನಕ್ಕೆ ಅಂತಂದರೆ ಜಾಸ್ತಿ ಕರ್ಬ್ ಹೊಡಿತಾರೆ ಅಂತ.
ಕೊಡಲ್ಲ ಇನ್ಶೂರೆನ್ಸು. ಹಾಂ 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 ಹಾಂ,
ಯಾಕಂದರೆ ಈ ಟೂರಿಸ್ಟ್ಗಳು ಬಂದಾಗ ಅವರಿಗೆ ಇಲ್ಲಿಂದ ಓಡಿಸಿ ಅಭ್ಯಾಸ ಇರಲ್ಲ, ಕರ್ಬಿಗೆ ಜಾಸ್ತಿ ಹೊಡ್ಬಿಡ್ತಾರೆ ಆ್ಯಕ್ಚುಲಿ ಅವರು.
correct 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 correct
So that's a thing. ಹಿಂಗೆ ಸ್ಟ್ರೈಟ್ ಹೋಗಿ ಒಂದು ಸ್ವಲ್ಪ ಲೈನಲ್ಲಿ ಗೊತ್ತಾಗುತ್ತೆ ನಿಮಗೆ ಏನೋ, you feel that. But ಇನ್ನೊಂದು ಪಾರ್ಕಿಂಗಿಂದ ಎಕ್ಸಿಟ್ ಇನ್ನು ಇನ್ನಾಗಬೇಕಾದ್ರೆ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು ಅಷ್ಟೇ.
ಕರೆಕ್ಟ್. ಸ್ವಲ್ಪ ಪ್ರಾಕ್ಟೀಸ್ ಸಿಕ್ಕಿದ್ರೆ it sink ಇನ್.
ಅದೇ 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 ಇಲ್ಲ, ಜಸ್ಟ್ ಒಂದು fifteen minutes bro, fifteen minutes drive ಮಾಡಿದ್ರೆ ಓಕೆ, ಆಮೇಲೆ ನೀವೇ ರಾಜ.
ಇನ್ಶೂರೆನ್ಸ್ ಇದ್ದರೆ.
I was like, did I react too much? I
ಇಲ್ಲ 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 ಬ್ರೋ, ನನಗೆ ಫ್ಲ್ಯಾಶ್ ಆಯ್ತು ಏನೋ.
ನೋಡಿದ್ರ ನೀವು? ಬಟ್ ಆ್ಯಕ್ಚುಲಿ
ನಾನು ನೋಡಿದೆ ನಾನು ನೋಡಿದೆ ಮಿರರಲ್ಲಿ ನೋಡಿದೆ.
ನನಗೆ ಸಡ ಅವ್ನು ಕಾರ್ ಟರ್ನ್ ಮಾಡ್ಕೊಂಡಾಗ್ಲೇ ನನಗೆ ಫೀಲ್ ಆಯ್ತದು.
ಹೌದಾ?
ಆಮೇಲೆ
ಹೌದಾ? ನನಗೆ ಇವ್ರು ಏನಕ್ಕೆ ರಿಯಾಕ್ಷನ್
ತುಂಬ ಡೌ ಹಿಡಿತಾವಳೆ.
ಏ ಇಲ್ಲ, ನಿಜ.
ಕೊಡ್ತಾರೆ?
ನಾನು ಇಲ್ಲಿ ಯಾವಾಗಲೂ ಈ ಕಡೆ ಕಾರ್ನರ್ ಕುತ್ಕೋತೀನಲ್ಲ, ನನಗೆ ಗೊತ್ತಾಗುತ್ತೆ.
ನಾವು ತುಂಬ ಕ್ಲೋಸ್ ಇರ್ತೀವಲ್ಲ.
ಅಲ್ಲ, ಆ್ಯಕ್ಚುಲಿ ನೀವು ಸ್ಟಾಪ್ ಮಾಡಿದ್ದಾಗ, ನೀವು ಸ್ಟಾಪ್ ಮಾಡೋದು ಸ್ವಲ್ಪ ಗ್ಯಾಪ್ ಇತ್ತು.
ಹಾಂ,
ನಾನು ಕಿರ್ಚ್ಕೊಂಡಾಗ ಗ್ಯಾಪ್ ಒಂದು ಲಿಟ್ಲ್ ಟೂ ಮಚ್ ಬ್ರೋ. ಅದು ಇಂಟೆನ್ಷನ್ ಇಂಟೆನ್ಷನ್ ಆಗಿ ಮಾಡೋಕ್ಕಾಗಲ್ಲ ಬಿಡಿ ಅದನ್ನು.
ಅದು ಹೆಂಗೆ ಅದು ಹೆಂಗೆ ಅದು ಹೆಂಗೆ ಮಿಸ್ ಆಯಿತು ನನಗೆ ಅರ್ಥ ಆಗ್ತಾ ಇಲ್ಲ bro.
Luck luck bro, luck actually
luck. ಇದನ್ನೇ ಲ್ಯಾಂಬಾಲ್ ಮಾಡಿಬಿಟ್ಟು ಒಂದು ಸೈಡ್ ಫುಲ್ ಪೇಂಟ್ ಹೋಗಿದ್ದಿದ್ರೆ.
ಅಷ್ಟೇ.
ಅದು ಡಾಡ್ಜ್ ಅಲ್ವಾ ಬ್ರೋ, ಚಾಲೆಂಜರ್ ಅಲ್ವಾ ಅದು?
ಚಾಲೆಂಜರ್ ಅದು.
Those cars are massive. ಈ ಆವ್ರೇಜ್ ಸೈಜ್ ಇಲ್ಲ ಅದು. ಆ ಯು ಎಸ್ ಕಾರ್ಸ್ ಎಲ್ಲ ತುಂಬ ದೊಡ್ಡ ದೊಡ್ಡದಾಗಿರ್ತವೆ.
ಯೂರೇಜ್ ಇದು ಮತ್ತು ಮಸ್ಟ್ಯಾಂಗ್ಸು, this one Camaros.
so ಈಗ ನಾನು ಅಲ್ಲಿಂದ ರೈಟ್ ಹೊಡಿಬೇಕಂದ್ರೆ ನಾನು ಹಿಂಗೆ ತೊಗೋಬೇಕು ತಾನೆ?
Okay, go there and ಅಲ್ಲಿಂದ ಅಲ್ಲಿ ಹೋಗ್ಬೇಕು.
ಹಿಂಗೆ ತೊಗೊಂಡು ಹಿಂಗೆ ಹೋಗ್ಬೇಕು.
ಹಾಂ, ಹಂಗೆ ಹೋಗ್ಬೇಕು, ಹೌದು. ನೀವು ಹಂಗೆ ಒಂದು ಸ್ವಲ್ಪ ರೌಂಡ್ ಹೊಡೀರಿ ಬ್ರೋ, ಇಲ್ಲಿ ಗೊತ್ತಾಗುತ್ತೆ ನಿಮಗೆ, ಫೀಲ್ ಬರುತ್ತೆ ನಿಮಗೆ. ಸೊ ಸ್ಟಾಪ್, ಸ್ಲೋ ಮಾಡಿ ರೈಟ್ ಹೋಗಿ ಈಗ.
ಹ್ಞೂ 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 ಸೊ ಅವನು ಇದೇ ಲೇನ್ಗೆ ಬರಬೇಕು.
ಹ್ಞೂ ಅದೊಂದು ಕನ್ಫ್ಯೂಷನ್ ಆಗುತ್ತೆ, ಯಾಕಂದರೆ ಈಗ ಎಂಟ್ರೆನ್ಸ್ ಆಗ್ತೀವಲ್ಲ, ಈ ರೋಡ್ ಎಂಟ್ರಿ ಆಗಬೇಕಾದ್ರೆ ಸೊ ಬ್ರೋ ಅದು ನಿಮ್ಮ ಒಂಥರ ನಿಮ್ಮ ಕಾನ್ಷಿಯನ್ಸಲ್ಲಿ ಇರ್ಬೇಕು ನಿಮಗೆ ಯಾವಾಗಲೂ ಅದು.
ಹ್ಞೂ,
ಲೈಕ್ ಓಕೆ, ರೈಟಲ್ಲಿ ಇರ್ಬೇಕು, ರೈಟಲ್ಲಿ ಇರ್ಬೇಕಂತ.
ಹೌದು, ಕರೆಕ್ಟ್.
ಅದರ್ವೈಸ್ ಸಡನ್ನಾಗಿ ಇದಾದರೆ ಅಲ್ಲಿ ನೋಡ್ಕೋಬೇಕು ಬ್ರೋ.
ಹ್ಞೂ ಹ್ಞೂ
You didn't see that. ಅದು
ವೈಲೇಷನ್ ಅದು.
ವೈಲೇಷನ್ ಅಲ್ಲ, it's for your safety.
ಹೌದು
ವೈಲೇಷನ್ ಬೇಸಿಕಲಿ ಸೇಫ್ಟಿಗೆ ತಾನೇ ವೈಲೇಷನ್ಸ್ಗಳಿರೋದು. ಬಟ್ ಏನಂದ್ರೆ ಏನು ರೆಕಮೆಂಡ್ ಮಾಡ್ತೀರಾ ಅಂತಂದರೆ, when you are entering into the road, no, better check both the mirrors.
ಹ್ಞೂ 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 ಹ್ಞೂ
Both the mirrors ನೋಡಿದ್ರೆ ಒಳ್ಳೇದು ಆ್ಯಕ್ಚುಲಿ. Because ನಾವು ಈಗ ನಾವು ಲೆಫ್ಟ್ ಹೋಗ್ಬೇಕಲ್ವಾ, ನಾವು ಜಸ್ಟ್ ಅಲ್ಲಿ ನೋಡ್ಕೊತೀವಿ ಅಲ್ಲಿ ನೋಡ್ಕೊತೀವಿ, ಅದಕ್ಕೆ ಎಲ್ಲ ನೋಡ್ಕೊಂಬಿಟ್ರೆ ಅಲ್ಲಿ ಮುಂದೆ ಹೋಗಿ.
ಹ್ಞೂ ಗೊತ್ತಾಯ್ತು. ಆ ಬಸ್.
Sorry, but I think it's very important for you to understand the thing here.
ಏ ಇಲ್ಲ ಇಲ್ಲ, totally totally totally. First of all ನಾನು ಸಾರಿ, ಅಲ್ಲಿ ಏನಾದರೂ ಆಗಿದ್ದಿದ್ರೆ ಇವಾಗ
ಏನಾಗ್ತಿರಲ್ಲ, ನೆಕ್ಸ್ಟ್ ವರ್ಷ ಇನ್ಶೂರೆನ್ಸ್ ಕ್ಲೇಮು ಜಾಸ್ತಿ ಪೇ ಕ್ಲೇಮ್ ಕ್ಲೇಮ್ ಮಾಡೋಕ್ಕಾಯ್ತು ಅಷ್ಟೇ.
ಬ್ರೋ ಈ ವರ್ಷ ಜಾಸ್ತಿ ಇದೆ ಅಂತ ಫೋನ್ ಹಾಕಿರೋರು ತಾರೇಶ್ ಅವರು. So which way to go?
right ಹೋಗಿ bro, ಹೌದು, ರೈಟ್ ರೈಟಲ್ಲಿ ಇರಬೇಕು.
ರೈಟಾ? ಗೊತ್ತಾಯ್ತು. ಓ, ಇಲ್ಲಿ ಹಾರನ್ ಇದೇ ಇಲ್ಲ ಅಲ್ಲ?
ಇಲ್ಲ ಇಲ್ಲ, ಹೊಡಿಬೋದು ಇಲ್ಲ ಈ ಥರ ಅದಕ್ಕೆ ರೇರ್ ಕೇಸಲ್ಲಿ.
ಹಾಂ, ವೆರಿ ರೇರ್ ಕೇಸ್.
ನಾನು ಒಂದು ಸಲ ಹಾರನ್ ಹೊಡೆದಿಲ್ಲ ಅಂತ ಫೈನ್ ಫೇಲ್ ಆಗಿಬಿಟ್ಟಿದೆ ಫೈನಲ್ ಎಕ್ಸಾಮಲ್ಲಿ.
ಹೌದಾ?
ಹಾಂ, ಹಾರನ್ ಹೊಡೆದಿಲ್ಲ ಅಂತ.
ಹಾರನ್ ಹೊಡೆದ್ಬಿಟ್ಟು ಹೊಡೆದಿಲ್ಲ ಅಂತನಾ?
ಹಾಂ, ಒಂದು ಸಾವಿರ ದಿರಮ್ಸು ಮತ್ತೆ ಮತ್ತೆ ಇದು ಈ ಊರು ಮಕ್ಳಿಗೆ ಒಂದೊಂದು ಸಾವಿರ ರೂಪಾಯಿ ಥರ ಮಾಡ್ತಾರೆ ಬ್ರೋ ದಿರಮ್ಸ್ಗಳೆಲ್ಲ.
ಓಕೆ. ಅಯ್ಯಯ್ಯೋ. ಹಾಂ,
ಸಂಬಳ ಮಾತ್ರ ದಿನ ರೂಪಾಯಿ ಕೊಡ್ತಾರೆ, ಫೈನ್ಗಳು ಮಾತ್ರ ದಿರಮ್ಸಲ್ಲಿ.
<laughs>
Correct.
So which way is our hotel ಗೊತ್ತಾ?
ಅದು ಹಿಂದೆ ಹೋಯ್ತು. It's okay, just ಹೋಗಿ ಇನ್ನೊಂದು ಇನ್ನೊಂದು ರೌಂಡ್ ಹೋಗಿ.
ಮುಂದೆ ಹೋಗಿ ಹಂಗೆ ತಿರ್ಗಿಸ್ಕೊಂಡು ಮತ್ತೆ ಬಂದ್ರು.
ಸೊ ನೋಡಿ ಡಾರ್ಲಿಂಗ್ಸ್, ದುಬೈಗೆ ಬಂದ್ಬಿಟ್ಟು ತಾರೇಶ್ ಡ್ರೈವಿಂಗ್ ಸ್ಕೂಲಲ್ಲಿ ಡ್ರೈವಿಂಗ್ ಕಲಿತಾ ಇದ್ದೀನಿ.
ತಾರೇ ಡ್ರೈವಿಂಗ್ ಸ್ಕೂಲ್ ಸೂಪರ್ ಬ್ರೋ. ಎಲ್ಲ ಹೌದೌದು, ಎಕ್ಸಾಕ್ಟ್ಲಿ ಹೊಸ ಬಿಸ್ನೆಸ್ ಐಡಿಯಾ.
ಮಾಡಿ ಬ್ರೋ, ಇಂಡಿಯನ್ಸ್ಗೆ ಅಂತ ಇಲ್ಲೊಂದು ಡ್ರೈವಿಂಗ್ ಸ್ಕೂಲ್ ಮಾಡಿ. ಹೆಂಗೆ ಹೊಸ ಬಿಸ್ನೆಸ್ಸು, ನಾನೇ ಪಾರ್ಟ್ನರ್ ನಿಮಗೆ. ಇನ್ವೆಸ್ಟ್ಮೆಂಟ್ ಬೇಕಾದ್ರೆ ನೀವು ನನ್ನ ನಾನು ಇಲ್ದಿರ ಸ್ಟಾರ್ಟ್ ಮಾಡಂಗಿಲ್ಲ ಬಿಸ್ನೆಸ್ಸು.
ಆಯಿತು ಬಂದ್ಕೊಡು
ಐಡಿಯಾ ಕೊಟ್ಟಿದ್ದೆ ನಾನು, ವಿಡಿಯೋನ ಪ್ರೂಫ್ ಇದೆ.
ಎಲ್ಲ ಹೊಡೋ ಬ್ರೋ. ಅಟ್ಲೀಸ್ಟ್ ಹೆಂಗೆ ಗೊತ್ತಾ ಬ್ರೋ, ಅಟ್ಲೀಸ್ಟ್ ಹೆಂಗೆ ಗೊತ್ತಾ, ಇಂಡಿಯಿಂದ ಬರ್ತಾರಲ್ಲ, they want to drive super cars something car, ಅದೊಂಥರ ಟ್ರೈ, ಒಂಥರ ಟೆಸ್ಟಿಗೆ ಅವ್ರಿಗೆ ಒಂಥರ practice.
ಹಾಂ ಹಾಂ ಹ್ಞೂ ಎಕ್ಸಾಕ್ಟ್ಲಿ. ಹ್ಞೂ
It's okay, it's okay, I have to stop. No no no, he has to stop.
oh, ಅವ್ರು ಸ್ಟಾಪ್ ಮಾಡಬೇಕಾ?
ನೀವು you are the priority. You see this line?
ಹಾಂ Correct, ರೈಟ್.
ನೀವು ಸ್ಟ್ರೈಟ್ ಲೈನಲ್ಲಿ ಹೋಗ್ತಿದ್ರೆ ನೀವು ಪ್ರಿಯಾರಿಟೀಸು.
ಹಾಂ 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 correct.
ಅವನು ಸ್ಟಾಪ್ ಮಾಡಬೇಕು. ಅವನು ಯಾಕೆ is entering to the road ಅಲ್ವಾ, so you are the priority.
ಹಾಂ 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 ಹಾಂ
ನಾವು ಸ್ಟ್ರೇಟಾಗಿ
ಹ್ಞೂ ಸೊ ಈ ಥರ ಸೂಪರ್ ಕಾರ್ ಓಡಿಸ್ಬೇಕಂದ್ರೆ ಓಕೆ, ಟ್ರಯಲ್ ಟ್ರಯಲ್ ಆಗಿ ಕೊಡ್ತೀವಿ ನಿಮಗೆ ಲೈಸೆನ್ಸ್, ಸಾರಿ ಟ್ರಯಲ್ ಸ್ಕೂಲು.
ಹ್ಞೂ ಡ್ರೈ ಬ್ರೋ ಮಾಡಿ ಬ್ರೋ, ಇಲ್ಲಿ ಡ್ರೈವಿಂಗ್ ಸ್ಕೂಲ್ ಮಾಡಿ ಬ್ರೋ ನೀವು.
ಓಡೋದು
ಇಲ್ಲ ಡ್ರೈವಿಂಗ್ ಸ್ಕೂಲ್ ಮಾಡೋಕ್ಕಾಗಲ್ಲ, ಬಟ್ ಟ್ರಯಲ್ ಸ್ಕೂಲ್ ಅಂತ ಮಾಡ್ಬೋದು ಅಷ್ಟೇ.
ಹಾಂ ಹಾಂ ಅಲ್ಲ, ಅಫ್ಕೋರ್ಸ್ ಡ್ರೈವಿಂಗ್ ಬರೋರಿಗೆ ಮಾತ್ರನೇ
ಒಂದು ವೀಕೆಂಡ್.
ಹೌದೌದು. ಸೊ ಇಲ್ಲ ಅಂತಂದರೆ ಜಸ್ಟ್ ಒಂದು stop, okay, any anything in intersection at stop.
at least. ಹ್ಞೂ correct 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 okay. ರೈಟಾ ಲೆಫ್ಟಾ?
Right bro, ನೀವು you should ಇಲ್ಲಿ ರೈಟ್ ಅಲ್ಲಿ ನೋಡಿ, ಸ್ಟಾಪ್ ಮಾಡಿ ಅಲ್ಲಿ ನೋಡಿ.
ಎಲ್ಲಿ ರೈಟಾ? ಹ್ಞೂ ಹ್ಞೂ
If it's free just go. ಹಾಂ ಭಯ ಆಗುತ್ತೆ ಸ್ವಲ್ಪ, ಕೇರ್ಫುಲ್ ಆಗಿ.
ಭಯ ಆದ್ರೇ ಜೀವನದಲ್ಲಿ ಮುಂದಕ್ಕೆ ಹೋಗೋದು.
ಪಾಪ ಎಲ್ಲ ಡೈಲಾಗ್ ಚೆನ್ನಾಗಿತ್ತು.
ಇನ್ಶೂರೆನ್ಸ್ ಇಕ್ಕೊಂಡು
ಎಲ್ಲರಿಗಿದ್ರೆ ಒಳ್ಳೇದು ಇನ್ಶೂರೆನ್ಸು.
ಸಿ ಕ್ಯಾಲ್ಕುಲೇಟೆಡ್ ರಿಸ್ಕ್ಸ್ ತಗೋಬೇಕು, ಬ್ಲೈಂಡ್ ತಗೋಬಾರ್ದು ಅಷ್ಟೇ.
ಹೌದು ಹೌದೌದು, ಎಕ್ಸಾಕ್ಟ್ಲಿ, that is true.
Rubicon ಅಲ್ಲ, ರೈಟಾ?
ಹಾಂ ರೈಟ್, ಹ್ಯಾಂಗೆ ಮಾಡ್ತೀವಿ
ಜೀಪ್ ಎಡಿಷನ್.
ಲೆಫ್ಟ್ ಹೋಗಿ ನಾನು ಅವ್ರು ರೈಟ್ ಹೋಗ್ತಿದ್ರಲ್ಲ, ಈಗ ಲೆಫ್ಟ್ ಹೋಗಿ ಒಂದ್ಸಲ.
ಹ್ಞೂ Left on.
So just stop the car bro. ಇಲ್ಲಿ ಸ್ವಲ್ಪ ಒಂದು ಸೆಕೆಂಡ್ ನಿಲ್ಲಿಸಿ, ಜಸ್ಟ್ ನೋಡಿ ಅಷ್ಟೇ.
ಹ್ಞೂ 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 ಹ್ಞೂ
ಅದೇನು ಇದು ಆ್ಯಕ್ಚುಲಿ ಇದು ಇಟ್ಸ್ ಪಟ್ ಪಟ್ಟೆ ಲೇನ್ ಅಲ್ವಾ, ಪಟ್ ಪಟ್ಟೆ ಲೇನಲ್ಲಿ ಸ್ಟಾಪ್ ಮಾಡೋಂಗೇನಿಲ್ಲ, ಜಸ್ಟ್ ನೋಡ್ಬೇಕಷ್ಟೇ.
ಹ್ಞೂ ಗೊತ್ತಾಯ್ತು ಗೊತ್ತಾಯ್ತು.
But for you better just stop for second, ನೋಡ್ ನೋಡ್ಕೊಂಡ್ರೆ ಒಳ್ಳೇದು.
ಹ್ಞೂ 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 ಹ್ಞೂ
ಮತ್ತು ಅಲ್ಲಿ ಸಾಲಿಡ್ ಲೈನ್ ಇರುತ್ತಲ್ಲ, ಸಾಲಿಡ್ ಲೈನಲ್ಲಿ you have to stop hundred percent.
ಹ್ಞೂ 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 ಲೆಫ್ಟಾ?
Left ಹೋಗಿ, ಹ್ಞೂ ಲೆಫ್ಟ್ ಹೋಗ್ಬೇಕಾದ್ರೆ ಅಲ್ಲಿ ನೋಡ್ಬೇಕು, ನೋಡ್ಕೋಬೇಕು ಅಷ್ಟೇ. ಇಂಡಿಯಾದಲ್ಲಿ ನಾವು ಇಲ್ಲಿ ಏನು ಮಾಡ್ತೀವಲ್ಲ ಅದನ್ನು ಉಲ್ಟಾ ಪಲ್ಟಾ ಮಾಡ್ತೀವಿ, ಅದಕ್ಕೆ ಇಂಡಿಯಾದಲ್ಲಿ ಅದಕ್ಕೋಸ್ಕರ ಕನ್ಫ್ಯೂಸ್ ಆಗ್ಬಿಡುತ್ತೆ, ಎಂಟೈರ್ಲಿ ಕನ್ಫ್ಯೂಸ್ ಆಗ್ಬಿಡುತ್ತೆ.
ಅದೇ ಅದೇ ಎಕ್ಸಾಕ್ಟ್ಲಿ, ಅದಕ್ಕೆ ಕನ್ಫ್ಯೂಸ್ ಆಗೋದು. ಎವ್ರಿಥಿಂಗ್ is ರಿವರ್ಸ್ ಇಲ್ಲಿ.
ಹಾಂ ಇಲ್ಲ ಸೇಮ್ ಥಿಂಗ್ ನಾನು ನನ್ನ ಲಾಸ್ಟ್ ಟೈಮ್ ಇಂಡಿಯಾದ ಹೋದಾಗ ಅದೇ ಎಂಡ್ ಎಂಡ್ ಓವರ್ ಚಂದು ಚಂದು ಅಂತಿದ್ದಂಗೆ ಗೊತ್ತಾ, ನಿಮ್ಗೆ ಗೊತ್ತಿಲ್ಲ ಗೊತ್ತಿಲ್ಲ ಅವರು, ಅವ್ರದ್ದು ಎಂಡ್ ಓವರ್ ಇತ್ತು.
ಹಾಂ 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 ಓಕೆ. ಹಾಂ
ನಾನು ಓಡಿಸ್ತಾ ಇದ್ದೀನಿ ಲೈಕ್ ಇನ್ನು I want to like ಇಲ್ಲಿ ಥರ ಓಡಿಸ್ತಾ ಇದ್ದೀನಿ, ನನ್ನ ಬ್ಲೈಂಡ್ ಸ್ಪಾಟ್ ಎಲ್ಲ ಇಲ್ಲಿ ಥರ ನಾನು ಯೋಚನೆ ಮಾಡ್ತೀನಿ ಯೋಚನೆ ಮಾಡ್ತೀನಿ, ಬಟ್ ಅಲ್ಲೇ ಡಿಫ್ರೆಂಟು.
ಹಾಂ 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 ಹೌದು.
ಆಲ್ಮೋಸ್ಟ್ ನಾನು ಇಟ್ಟು ಒಬ್ಬರಿಗೆ ಹಿಟ್ ಮಾಡಿಬಿಟ್ಟಿದ್ದೆ, ಇನ್ನೇನು ಸ್ವಲ್ಪ ಹತ್ರ ಸ್ವಲ್ಪ ಹತ್ರನೇ.
ಹೌದಾ? ಓಕೆ. ಅದು ಆ ಸಿಂಕ್ ಆಗಿ ಟೈಮ್ ಆಗುತ್ತೆ ಬ್ರೋ, ಟೈಮ್ ಬೇಕದು.
ಹ್ಞೂ ಅಲ್ಲ ಅದು ಅರ್ಧ ಅರ್ಧ ಗಂಟೆ ಓಡಿಸಿದ್ರೆ you will good will be good.
ಹ್ಞೂ ಅದೇ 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 ಸ್ವಲ್ಪ ಸಿಂಕ್ ಆಗ್ಬಿಡುತ್ತೆ.
ಮೇನ್ ರೋಡಲ್ಲಿ ಒಂದು ರೌಂಡ್ ಹೋಗ್ಬೇಕಾಯ್ತು ನೀವು.
ಹೋನಾ ಹೇಳಿ.
ಒಂದು ಕೆಲಸ ಮಾಡಿ, ರೈಟ್ ಹೋಗಿ.
ಇವಾಗ ಸೀದಾ ನಮ್ಮ ಹೋಟೆಲ್ ಮುಂದೆ ಸ್ಟಾಪ್ ಹಾಕೊಂಡು
ಹಾಂ, ಓಕೆ ಓಕೆ, ರೈಟ್ ಹೋಗಿ ಬರೋ ಮುಂದೆ.
ಸೊ ಇದ್ರದ್ದು ಇಲ್ಲಿ
ಮೇನ್ ರೋಡ್ ಒಂದು ಫೀಲ್ ಆಗಿ ಗೊತ್ತಾಗಲಿ ನಿಮಗೆ. ಹಾಂ, ರೈಟ್ ಹೋಗಿ, ಇಲ್ಲಿಂದ ರೈಟ್ ಹೋಗ್ಬೇಕು ವಾಪಸ್ ಮತ್ತೆ ಮೇನ್ ರೋಡಲ್ಲಿ ಮೇನ್ ರೋಡಲ್ಲಿ ಹೋಗ್ಬಿಡಿ.
ಹಾಕಿದ್ದೀನಿ ಸಿಗ್ನಲ್.
ಇಲ್ಲಿಂದ ಹೋಗ್ಬೋದು, ಬಟ್ ಮೇನ್ ರೋಡಲ್ಲಿ ಫೀಲ್ ಗೊತ್ತಾಗಲಿ ನಿಮಗೆ ಅಂತ.
ಹ್ಞೂ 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 ಹ್ಞೂ
ನೋಡಿ, ಅಲ್ಲಿ ಸಾಲಿಡ್ ಏನಿದೆ ತಾನೆ, ಎಷ್ಟು stop stop and see there it is free. ಹಂಗೆ ಹಂಗೆ ಮಾಡ್ತೀರಾ ಯೂಶಲಿ ನೀವು, ಬಟ್ ಇಂಡಿಯಾದಲ್ಲಿ ಗೊತ್ತಿಲ್ಲ ಹೆಂಗೆ ಮಾಡ್ತಾರೆ ಅಂತ.
ಆ ಲೇನಲ್ಲಿ ಫ್ರೀ ಇದ್ರೆ ಮಾತ್ರ ಹೌದಾ?
ಹಾಂ, ಹೋಗಿ ಹೋಗಿ. It's your ಏನೋ ಕೇಪಬಿಲಿಟಿ.
ಹಾಂ, ಅದೇ ಅದೇ correct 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 ಕರೆಕ್ಟ್.
ಅವ್ನು ಬರೋಷ್ಟು ನೀವು ಹೋಗ್ಬೋದಾ? Can you push the car? ಆ ಥರ ಪುಷ್ ಮಾಡಿ ಪುಷ್ ಮಾಡಿ. ಇದು C V T engine bro, ನೀವು ಬೆಟರ್ ಪುಟ್ಟ ಏನೋ ಪ್ಯಾಡಲ್ ಮಾಡಿ ರೈಟ್ ಹೋಗ್ಬೇಕು.
ಪಡಲ್ಲ.
ಸಿ ವಿ ಟಿ ಇಂಜಿನಲ್ಲಿ ನಿಮ್ಗೆ ಗೊತ್ತಾಗಲ್ಲ ಶಿಫ್ಟಿಂಗ್ ಎಲ್ಲ.
ಹ್ಞೂ
ಓಕೆ, ಸ್ಟ್ರೈಟ್ ಹೋಗಿ, ರೈಟಲ್ಲಿದೆ, ಸ್ಟ್ರೈಟ್ ಹೋಗಿ, ಸ್ಟ್ರೈಟ್ ಹೋಗಿ. ಸಿಗ್ನಲಿಂದ ರೈಟ್ ತೊಗೊಳ್ಳಿ, ಸಿಗ್ನಲಿಂದ.
ಸಿಗ್ನಲು.
ಆ್ಯಕ್ಚುಲಿ ನಿಮ್ಮ ಹೋಟ್ಲ್ ಇದೆ, but it's okay, you can come back.
ಹಾಂ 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 ಹೌದಾ?
ಹಾಂ, ರೈಟಲ್ಲಿದೆ ಅಂತ.
ಇದು ಟೈಮ್ ಎಷ್ಟು?
ಸ್ಟ್ರೈಟ್ ಸ್ಟ್ರೈಟ್ ಹೋಗಿ. ಇಲ್ಲ, ಇನ್ನೂ ಇದೆ ಟೈಮ್ ಇದೆ ಒಂದು.
ಫ್ರೀ ಅನ್ಸುತ್ತೆ.
ಸೊ ಫ್ಯೂಯಲ್ ಎಲ್ಲ ಇಲ್ಲ ಅಲ್ಲ?
ಹಾಂ,
ಫ್ರೀ.
ಇವರಿಂದ ಹೋಗೋದಾ?
ಇಲ್ಲ ಇಲ್ಲ ಬ್ರೋ, ಒಂದು ಒಂದು ಕನ್ಸರ್ನ್ ಏನು ಗೊತ್ತಾ ನಿಮ್ಮದು, ಈ ಕಡೆ ಸ್ವಲ್ಪ ಕೇರ್ಫುಲ್ಲಾಗಿರ್ಬೇಕು ನೀವು.
ಹ್ಞೂ ಹ್ಞೂ ಹೌದು
I think you are bit closer to the other cars.
ಹೌದಾ? ಲೈನ್ಸಾ? Okay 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 okay.
ಅಲ್ಲಲ್ಲ, ಕಾರ್ ಬೇರೆ ಕಾರ್ಸ್ಗಳಿಗೆ. I can understand, but ಸ್ವಲ್ಪ ಸ್ವಲ್ಪ ಪೆಡಸ್ ಆದರೆ ಗೊತ್ತಾಗುತ್ತೆ.
ಹ್ಞೂ
ಅದಕ್ಕೆ ಪಾರ್ಕಿಂಗ್ ಲಾಟಲ್ಲಿ ಒಂದ್ಸಲ ಓಡಾಡಿದ್ರೆ ಗೊತ್ತಾಗುತ್ತೆ ಎಷ್ಟು ಎಷ್ಟು ಗ್ಯಾಪ್ ಇರಬೇಕು ಅಂತ.
ಅದೇ ಅದೇ ಅದೇ
ಈ ಕಾರಲ್ಲಿ ಓಕೆ, ಅದು ದೊಡ್ಡ ದೊಡ್ಡ ಕಾರ್ ತಗೊಂಡ್ರೆ ಸ್ವಲ್ಪ ಹುಷಾರಾಗಿರ್ಬೇಕು.
ರಿಸ್ಕು.
ಇಲ್ಲಿ ರೈಟು. ಇದಕ್ಕೆ ಇಬ್ಬರು ಇನ್ನು ಎಸ್ ಯು ವಿಗಳು ಓಡಿಸ್ಬಿಟ್ರೆ ಅಂತೂ ತುಂಬ ಕನ್ಫ್ಯೂಸ್ ಆಗಿಬಿಡುತ್ತೆ ದೊಡ್ಡ ಕಾರ್ ಓಡಿಸ್ಬಿಟ್ರೆ.
ಹ್ಞೂ ಬಿಡ್ತು ಬರೋ ಜಾಸ್ತಿ ಅಲ್ವಾ?
ಹ್ಞೂ,
ಇವಾಗ ನೀವೇನೋ ಪಕ್ಕದಲ್ಲಿದ್ದೀರಾ, ನೀವು ಹೇಳ್ತೀರಾ ಹಿಂಗೆ ಲೆಫ್ಟು ರೈಟು ಅಂತ. ನಾನು ಮ್ಯಾಪ್ ನೋಡ್ಕೊಂಡು ಓಡಿಸೋದಕ್ಕೆ ಇನ್ನೂ ತಲೆನೋವು.
ಅದೊಂದು ಕತೆ.
ಯಾಕಂದರೆ ಇಲ್ಲಿ ಎಷ್ಟೊಂದು ಲೇನ್ಸ್ ಇರುತ್ತೆ.
ಮ್ಯಾಪಲ್ಲಿ ವೇಜ್ ಅಂತ ವೇಜ್ ಅಂತ ಇದೆ, ಆ ವೇಜ್ ಅಂತ ಒಂದು ಆ್ಯಪ್ ಆ್ಯಪ್ ಇದೆ, ಅದಲ್ಲಿ ಅದು ಬೆಟರ್ ಆ್ಯಪ್ ಆ್ಯಕ್ಚುಲಿ.
ಇಲ್ಲ, ನಾನು ಯಾಂಗೋ ಮ್ಯಾಪ್ಸ್ ಯೂಸ್ ಮಾಡಿದೆ. ಅದೇ ಸ್ಪೀಡ್ ಕ್ಯಾಮ್ರಾಸ್ ಎಲ್ಲ ಬರುತ್ತಲ್ಲ ಯಾಂಗೋ ವೇಸಾ.
ಆ ವೇಜಲ್ಲೂ ಬರುತ್ತೆ, ವೇಜ್ is good. ಹಾಂ, ವೇಜ್ ಅಂತ
ನಿನ್ನೆ ಕ್ಯಾಬಲ್ಲೂ ಅದನ್ನು ಯೂಸ್ ಮಾಡ್ತಾ ಇದ್ರು ಒಬ್ಬರು ಟ್ಯಾಕ್ಸಿಯವರು.
ಅದು ಹ್ಯಾಂಗೋನ
ವೇಸ್ ಅನ್ನು ನೀವು ಹೇಳಿದ್ರಲ್ಲ, ಅದನ್ನು ಯೂಸ್ ಮಾಡ್ತಾ ಇದ್ರು.
ವೇಜ್ ಗುಡ್ ಆ್ಯಕ್ಚುಲಿ. ಯಾಕಂದರೆ ಅದರಲ್ಲಿ ಇದು ತುಂಬ ಲೈನ್ಗಳಿದಲ್ಲ, ಏಳು ಲೈನ್ ಇದೆ.
ಹಾಂ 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 ಹಾಂ
ಈ ಗೂಗಲ್ ಮ್ಯಾಪಲ್ಲಿ ಟೇಕ್ ಲೆಫ್ಟ್ ಟೇಕ್ ರೈಟ್ ಅಂತ ಹೊರತು ಯಾವ ಲೈನ್ ಅಂತ ಹೇಳಲ್ಲ. ಅದರಲ್ಲಿ ಕ್ಲೀನ್ ತೋರಿಸುತ್ತೆ ಯಾವ ಲೈನಲ್ಲಿ ಹೋಗ್ಬೇಕು, ಯಾವ ಲೈನಲ್ಲಿ ಬಿಡ್ಬೇಕಂತ.
ಓಕೆ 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 ವೇಸ್ ಹಂಗಾರೆ ಅದನ್ನು ನೋಡೋಣ.
It's good actually.
ಫಾರ್ ಎಕ್ಸಾಂಪಲ್, ಇವಾಗ ಗಾಡಿ ಹತ್ತಿರಲ್ವ ನೀವು, ಅದು ಟಚ್ ಮಾಡ್ತು, ಟಚ್ ಆಯಿತು ಅಂದ್ಕೊಳ್ಳಿ ಅವನಿಗೆ.
ಹ್ಞೂ
ಈಗ ನಾನು ಹೋಗ್ಬಿಟ್ಟೆ, ನಾನು ಸುಮ್ಮನೆ ಅವ್ನಿಗೆ ಹೇಳ್ದಂಗೆ ನಾನು ಹೋಗ್ಬಿಟ್ಟೆ.
ಹ್ಞೂ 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 ಹ್ಞೂ
ಈಗ ಅವ್ನ ಗಾಡಿ ಸ್ಕ್ರ್ಯಾಚ್ ಆಗಿದೆ ಆ್ಯಕ್ಚುಲಿ.
ಹೌದು.
ಆಗ ಯಾವ ಥರ ಅಂದರೆ, ಈಗ ಇದರ ಟೂ ಆಪ್ಷನ್ಸು.
ಹಾಂ
ಗಾಡಿ ತುಂಬ ಸ್ಕ್ರ್ಯಾಚ್ ಆಗಿದೆ ಅಂತಂದರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾನೆ ಅವನು, ಇದು ಮಾಡ್ತಾನೆ, ಅದೇ ಪೊಲೀಸ್ ಚೆಕ್ ಮಾಡ್ತಾರೆ ಇದರಲ್ಲಿ.
ಹ್ಞೂ ಸಿ ಸಿ ಟಿ ವಿಲಿ. ಹಾಂ ಹಾಂ
ಅದರ್ವೈಸ್ ಏನಂತಾರೆ ಅದಕ್ಕೆ, ಅನ್ನೋನ್ ಆಕ್ಸಿಡೆಂಟ್ ಅಂತ ಒಂದು ರಿಪೋರ್ಟ್ ಮಾಡ್ಬೋದು, ಒಂದಿದೆ ಆ್ಯಪಲ್ಲೇ.
ಹಾಂ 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 ಓಕೆ.
ಅದನ್ನು ಮಾಡಿದ್ರೆ ಅವನಿಗೇನು ಅವನಿಗೆ ಒಂದು ಟೂ ಹಂಡ್ರೆಡ್ ಗ್ರಾಮ್ ಇದಾಗ್ತಾರೆ, ಬಟ್ ಅದು ಇನ್ಶೂರೆನ್ಸ್ ಕವರ್ ಆಗುತ್ತೆ ಅದು ಕೂಡ. ಯಾರು ಹೊಡೆದ್ರೆ ಬಿಟ್ರೆ ಗೊತ್ತಿಲ್ಲ, ಬಟ್ ಸ್ಟಿಲ್ ಇನ್ಶೂರೆನ್ಸ್ ಕವರ್ ಆಗುತ್ತೆ.
ಇನ್ಶೂರೆನ್ಸ್ ಅದಕ್ಕೆ ಕವರ್. ಹೌದಾ? ಅನ್ನೋನ್ ಅಂತಾನೆ ಸಪ್ರೇಟ್ ಸೆಕ್ಷನ್ ಇದೆ ಅದಕ್ಕೆ.
ಹಾಂ, ಸೊ ಯಾ
ಏನೋ ಇದೆಯಪ್ಪ, ಬಟ್ ಒಟ್ನಲ್ಲಿ ಅಲ್ಲಿ ಟಚ್ ಆಗಿಲ್ಲ ಅನ್ಕೋತೀನಿ.
ಇಲ್ಲ ಇಲ್ಲ ಟಚ್ ಆಗಿಲ್ಲ, ಟಚ್ ಆಗಿಲ್ಲ. ಎಷ್ಟು ಮಿಸ್. ಅದೇ ಹೇಳ್ತೀನಲ್ಲ, ಇವನ್ ಇಂಟೆನ್ಷನ್ ಕೂಡ ಅದು ಮಾಡೋಕ್ಕಾಗ್ತಿರಲ್ಲ, ಇಂಟೆನ್ಷನಲ್ಲಿ ಕೂಡ ಅದು ಮಾಡೋಕ್ಕಾಗ್ತಿರಲ್ಲ.
ಹ್ಞೂ ಅಲ್ವಾ?
ಲೈಕ್ ಗಾಡ್ ಅನ್ಕೊಂಡೆ
ನಾನು ನೀವು ಹಿಂಗಂದ್ರಲ್ಲ, ಓ ಏನೋ ಇಟ್ಟ ಹೋಯ್ತು ಮಿರರ್ ಗಿರರ್ ಏನೋ ಹೋಗಿದೆ ಅನ್ಕೊಂಡೆ.
ನಾನು ಅಷ್ಟೇ.
ಹೌದಾ, ಮಾಡಿ.
ಸ್ಕ್ರ್ಯಾಚ್ ಎಲ್ಲ ಮಿರರೇ ಹೋಯ್ತು, ಇವ್ರ ಥರ ಏನೋ ಜಾಸ್ತಿನೇ ಆಯ್ತು ಅನ್ಕೊಂಡೆ.
ನಾವ್ ಹಂಗೆ ಪಾರ್ಕ್ ಮಾಡಿದೀವಿ.
ರಿಯಾಕ್ಷನ್. ಹಾಂ,
ಇನ್ನೊಬ್ಬ ಬಂದ್ಬಿಟ್ಟು ಹಿಂದೆಯಿಂದ ನಿಲ್ಲಿಸ್ತಾ ಇದ್ದಾನೆ. ನಮ್ ಕಾರ್ ಕುಚ್ಕೊಂಡ್ ಬರ್ತಾನೆ ಇದ್ದಾನೆ. ನಾನು ಒಳಗಡೆ ಕೂತಿದ್ದೀನಿ.
ಅದಕ್ಕೆ ನಿಮ್ಗೆ ಗೊತ್ತಾಗುತ್ತೆ.
ಹೋಗಿ ಸ್ಟ್ರೇಟ್ ಆಗಿದೆ ಎಲ್ಲ ಆಬ್ವಿಯಸ್ಲಿ. ಬಟ್ ಡ್ರೈವರ್ಗೆ ಗೊತ್ತಿರತ್ತೆ ಎಷ್ಟು ಡಿಫ್ರೆನ್ಸ್, ಎಷ್ಟು ಡಿಸ್ಟೆನ್ಸ್ ಅಂತೆಲ್ಲ.
ಹ್ಞೂ ತಾರೇಶ್ ಅವ್ರಿಗೆ ಮಿನಿ ಹಾರ್ಟ್ ಅಟ್ಯಾಕ್ ಕೊಟ್ಬಿಟ್ಟು ಹೋಗ್ತಾ ಇದ್ದೀನಿ ದುಬೈಗೆ ಬಂದು.
ಎಲ್ಲ ಲಾಸ್ಟ್ ವೀಕ್ ತಾನೇ ರಿಪೇರಿ ಮಾಡ್ತಿದ್ವಿ, ಅವತ್ತು ಮನೆ ಅವಾಗ ಮಾತಾಡ್ತಿದ್ವಲ್ಲ, ಒಂದು ವಾರ ಆಯ್ತು. ಇಲ್ಲಿ ಪಾರ್ಕಿಂಗ್ ಹೆಂಗೆ ಮಾಡಬೇಕು ಬ್ರೋ? ನೀವು ಪಾರ್ಕಿಂಗ್ ಮಾಡ್ತೀರಾ? ಒಂದು ಟ್ರೈ ಮಾಡಿ ಪಾರ್ಕಿಂಗು ಕೂಡ ಫ್ರೀ ಆಗಿ, ಫ್ರೀ ಪಾರ್ಕಿಂಗ್ ಅಂದರೆ ಈ ಪ್ಯಾರ್ಲ ಇದು ಪ್ಯಾರ್ಲರ್ ಪಾರ್ಕಿಂಗ್ ಕಷ್ಟ, ಅದರ್ವೈಸ್ ನಾರ್ಮಲ್ ಪಾರ್ಕಿಂಗ್ ಎಲ್ಲ ಮಾಡ್ಬಿಡ್ಬೋದು, ನೈಂಟಿ ಡಿಗ್ರಿ ಪಾರ್ಕಿಂಗ್ ಎಲ್ಲ.
ಹಾಂ ಹ್ಞೂ ಹ್ಞೂ
Parallel parking is difficult, you try one. ಈ ಥರ ಒಂದು ಪಾರ್ಕಿಂಗ್ ಸ್ಪೇಸ್ ಇತ್ತು ಅಂದ್ಕೊಳ್ಳಿ, ನೀವೆಲ್ಲ ಸ್ಟಾಪ್ ಮಾಡಬೇಕು, ಆಗ ಪ್ಯಾನಿಕ್ ಆಗಬಾರ್ದಲ್ಲ.
ಹ್ಞೂ ಕರೆಕ್ಟ್. ನಾನೆಲ್ಲೂ ಪಾರ್ಕೇ ಮಾಡಲ್ಲ,
ಇಲ್ಲಿ ನಮಗೆ we know how there is there is the formula ಆಯ್ತಾ.
ಎಲ್ಲೂ ಪಾರ್ಕೇ ಮಾಡಲ್ಲ.
ಇಲ್ಲಿ ದುಬೈಲಿ ಪ್ಯಾಪ್ ನಮಗೆ ಡ್ರೈವಿಂಗ್ ಸ್ಕೂಲಲ್ಲಿ ಕೂಡ ಪ್ಯಾರಲಲ್ ಪಾರ್ಕಿಂಗ್ ಮಾಡೋದು ಹೆಂಗೆ ಅಂತ ನಮಗೆ ಹೇಳ್ಕೊಡ್ತಾರೆ.
ಲೆಫ್ಟಿಂದ ಹೊಡೆದ್ಬಿಡೋದಾ?
ಹಾಂ ನೋಡಿ ಇಲ್ಲಿ
ನಾವು ಜಾಸ್ತಿ ಪಾರ್ಕಿಂಗ್ ಬಗ್ಗೆ ಫೈನ್
ಇವರು ಪಾರ್ಕಿಂಗ್ ಅಲ್ಲೇ ತುಂಬಾ ಸಿಕ್ಕಾಕೊಂಡಿದ್ದಾರೆ.
ನಾನು ಪಾರ್ಕಿಂಗೇ ಮಾಡಲ್ಲ ಬ್ರೋ, ಸುಮ್ಮನೆ ಹೋಗ್ತಾ ಇರ್ತೀನಿ.
ಯಾಕಂದ್ರೆ ಎಲ್ಲಿ ಪಾರ್ಕ್ ಮಾಡೋದು ಗೊತ್ತಿಲ್ಲ, ಮತ್ತೆ ಪೇಡ್ ಇರುತ್ತಾ ಅನ್ಪೇಡ್ ಇರುತ್ತಾ ಗೊತ್ತಿಲ್ಲ
ಎಲ್ಲ ಎಲ್ಲ ಕಡೆ ಪೇಯ್ಡ್ ಇರುತ್ತೆ ಆ್ಯಕ್ಚುಲಿ.
ಅದೇ.
ಅದಕ್ಕೆ.
ಬಟ್ ಏನಂತಂದರೆ ಆ ಪಾರ್ಕಿಂಗ್ ಅದು ಎಲ್ಲ ಪಾರ್ಕಿಂಗು ಒಂದೊಂದು ಫಾರ್ಮುಲಾ ಇದೆ, ಅದೊಂಥರ I formula ಅವೆಲ್ಲ.
ಓಕೆ,
ಈ ಈ ಮಿರರ್ಲಿ ಇಷ್ಟು ಕಂಡ್ರೆ ಇದು ಮಾಡ್ಕೋಬೇಕು, ಅದು ನಮ್ಮ ಇದು ನಮಗೆ ಕೊಟ್ಟಿರೋದು ರೂಲ್ಸ್ ಪ್ರಕಾರ.
ಓಹೋ
ಬಟ್ ಹೋಗ್ತಾ ಹೋಗ್ತಾ we found our own formulas.
ಹ್ಞೂ correct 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 you adapt.
ಇವತ್ತು ನಂಗೆ ಈ ಥರ ಇದೆ ಹಿಂಗೆ ಹಿಂಗೆ ಅಂತ. ಬಟ್ ಇಂಡಿಯಾದಲ್ಲೆಲ್ಲ ಆ ಥರ ಮಾಡಲ್ಲ, ಜಿಗ್ ಜಿಗ್ ಹಿಂಗೆ ಆಗ್ತಾರೆ.
ರೈಟಾ ಲೆಫ್ಟಾ?
ರೈಟ್ ರೈಟ್ ಹೋಗಿ ಸಿ ನೋ we know ಅಷ್ಟೇ.
ಆಯ್ತು ಬ್ರೋ, ಟೆಸ್ಟ್ ಪಾಸ್ ಆಯಿತು, ನಡೀರಿ ಹೋಗಿ ತೊಗೊಂಬಂದ್ಬಿಡೋಣ.
ಎಲ್ಲ ಅವ್ರಿಗೆ ಹೇಳ್ಬೇಕಲ್ಲ.
ಸೊ ಡಿಸ್ಟೆನ್ಸ್ ಇಷ್ಟು ಇಟ್ಟಿರ್ಬೇಕಲ್ಲ?
You should see the should see both the ಏನೋ ಟೈರ್ಸ್.
ಹಾಂ
ಎರಡು ಟೈರ್ ಕಂಡ್ರೆ ಇನ್ ಕೇಸ್ ಏನಾದರೂ ಅವ್ನಿಗೆ ರಿವರ್ಸ್ ತೊಗೋಬೇಕಂದ್ರೆ ಕೂಡ it it help help him. Fast lane ಆ ಕಡೆ, ಇದು ಸ್ಲೋ ಲೈನು.
ಹ್ಞೂ Slow line.
ಹಾಂ, ಇಲ್ಲಿ ಏಯ್ಟಿ ಸ್ಪೀಡು, ಅಂದರೆ ಸಿಕ್ಸ್ಟಿ ಆ್ಯಕ್ಚುಲಿ, ಏಯ್ಟಿವರೆಗೂ ಹೋಗ್ಬೋದು.
ಹ್ಞೂ
ಇಲ್ಲಿ ರೈಟು.
ಅದೇ ರಫ್ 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 ರಫ್
ಅದೇ ಸ್ವಲ್ಪ ಲೈನ್ಗೆ ಹತ್ರ ಬರ್ತೀನಿ ಅನ್ಸುತ್ತಲ್ಲ ನಾನು.
ಹಾಂ, ಅದೇ ಅದು ಸ್ವಲ್ಪ ಸ್ವಲ್ಪ ಹೊತ್ತು ಪ್ರಾಕ್ಟೀಸ್ ಮಾಡೋ ಸರಿ ಆಗುತ್ತೆ, ಆಮೇಲೆ ಸರಿ ಆಗುತ್ತೆ.
ಅದೇ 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 ಸಿಂಕ್ ಆಗಬೇಕು ಮೈನ್.
ಇಲ್ಲಿ ರೈಟ್ ಹೋಗ್ಬೇಕು ಬ್ರೋ. ಇಲ್ಲಿ ಮುಂದೆ ಹೋಗ್ಬಿಟ್ಟು ರೈಟ್ ಇದೆಯಲ್ಲ, ಹೋದ್ರ ಟ್ಯಾಕ್ಸಿ ಹೋಗ್ತಾನೆ ಆಮೇಲೆ.
ಹ್ಞೂ ಹಾಂ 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 ಹೌದಾಯ್ತು. ಪಾರ್ಕಿಂಗಲ್ಲೂ ನಾವು ಹೆಂಗೆಂಗೋ ನಿಲ್ಸಿದ್ರೆ ಫೈನ್ ಹಾಕ್ತಾರಲ್ಲ ತಿರ್ಗಾ.
ಹಾಂ, ಲೈನ್ ಮೇಲೆ ನಿಲ್ಸಂಗಿಲ್ಲ, ಫೈನ್ ಹಾಕ್ತಾರೆ.
ಹಾಂ ಹಾಂ ಲೈನ್ ಮೇಲೆ ನಿಲ್ಸಂಗಿಲ್ಲ, ಒಳಗೆ ಇರಬೇಕು.
ಪಾರ್ಕಿಂಗ್ ಇಲ್ಲ ಇಲ್ಲ ಸ್ಟಾಪ್ ಇಲ್ಲ, ಇಲ್ಲಿ ಒಳಗಡೆ ಇಲ್ಲಿ ಒಳಗಡೆ ಹೋಗಿ. ಹಾಂ, ಏನು ಗೊತ್ತಾ, ಪಾರ್ಕಿಂಗ್ ಹಾಕಿಲ್ಲ ಅಂದರೆ ಇನ್ನೂರು ರೂಪಾಯಿ ಫೈನ್ ಹಾಕ್ತಾರೆ.
ಹ್ಞೂ
ಪಾರ್ಕಿಂಗ್ ಹಾಕ್ಬಿಟ್ಟು ಕೂಡ ಲೈನ್ ಮೇಲೆ ಹಾಕಿದ್ರೆ ಐನೂರು ರೂಪಾಯಿ ಫೈನ್ ಹಾಕ್ತಾರೆ.
ಬಾ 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 ಬಾ.
ಸೊ ಬೆಟರ್
ಎಷ್ಟು ಕಲೆಕ್ಟ್ ಮಾಡ್ತಾರೆ ಫೈನ್ ಒಂದು ತಿಂಗಳಿಗೆ?
ಬೆಟರ್ ಪಾರ್ಕಿಂಗ್ ಹಾಕಿದ್ರು ಕೂಡ
ತಿಂಗಳು ಬೇಡ, ದಿನ.
ಯಾರು ಅಷ್ಟು ವೈಲೇಷನ್ ಮಾಡೋದಿಲ್ವಲ್ಲ.
ದಿನನೇ ಬೇಜಾನ್ ಫೈನ್ ಆಗುತ್ತೆ.
ಸೊ ಒಂದೇನಂದರೆ we are not new to cars ಅಲ್ವಾ, ಸೊ ಸ್ವಲ್ಪ ಈಸಿನೇ. ಬಟ್ ಏನಂದರೆ ಇಲ್ಲಿ ಟರ್ನಿಂಗು ಎಲ್ಲ ಉಲ್ಟುಲ್ಟಾ ಇದೆ, ಅದಕ್ಕೆ ಒಂಚೂರು ಸಿಂಕ್ ಆಗ್ಬಿಡ್ಬೇಕು. ಅವಾಗ ಸ್ವಲ್ಪ ಓಕೆ. ಒಂದು ಎರಡು ಸತಿ ಓಡಿಸಿದ್ರೆ I think should be fine.
ಇವಾಗ ಲೈಕ್ ನಾವು ಆಲ್ಮೋಸ್ಟ್ ಬೆಟರ್, comfort ಒಂಥರ ಕಂಫರ್ಟಬಲ್ ಸ್ಟಾರ್ಟಿಂಗ್ ಏನೋ ಓಡ್ಸೋಕ್ಕಿಂತ ಮುಂಚೆ.
Right, correct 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 correct.
ಅದೇ ಒಂದು ಎರಡು ಒಂದು ಅರ್ಧ ಗಂಟೆ ಓಡಿಸೋದು ಸಾಕು ಬ್ರೋ, ಹಾಫ್ ಆನ್ ಅವರ್ ಓಡಿಸೋರು ಕೂಡ ಆಗುತ್ತೆ.
ಹ್ಞೂ ಕರೆಕ್ಟ್.
ಬಟ್ ಅಗೇನ್ ನೀನು ಸೂಪರ್ ಕಾರ್ದು ಲ್ಯಾಂಬೋರ್ಗಿನಿ ತೊಗೊಂಡ್ರು ಕೂಡ ನೀವು directly don't go into the ಏನೋ ಟ್ರಾಫಿಕ್ ಝೋನ್ಸು.
ಟ್ರಾಫಿಕ್ ಝೋನ್ಸು
ಅಷ್ಟು ಈ ಥರ ಒಳಗಡೆ ಓಡಿಸಿ, ನಿಮ್ಗೆ ಗೊತ್ತಾಗಲಿ ನಿಮ್ಗೆ ಯಾವ ಕಾರ್ ಇದು ಮಾಡ್ಬೇಕಂತ.
ದೊಡ್ಡ ದೊಡ್ಡ. ಹಾಂ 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 ಯುಲ್ ಬಿ there ಅಲ್ವಾ ನಾಳೆ ಸಂಡೇ? ತಾರೇಶ್ವರನ್ನ ಎತ್ತಾಕೊಂಡು ಹೋಗ್ಬಿಡೋಣ ಎಲ್ಲ ಎಲ್ಲ ಕಡೆ.
ಬನ್ನಿ ಹೋಗೋಣ, ನಾನು ಇರ್ತೀನಿ.
ಬಟ್ ಅಬುದಾಬಿಗೆ ಹೋಗ್ತಾ ಇರೋದು ನಾಳೆ.
ಹಾಂ
ಹಾಂ, ಅಬುದಾಬಿ ಹೋಗ್ತಿರೋದು ಬ್ರೋ ನಾಳೆ ನೀವು. ಮಂಡೇ ಸಿಗು, ಮಂಡೇ
ಅದೇ ಇವಾಗ ಎಲ್ಲಿ ನಾವು ಇವಾಗ ಬಂದ್ವಲ್ಲ ವಾಪಸ್ಸು, ಕಾರ್ ಯಾವಾಗ ತೊಗೊಳ್ಳೋದು, ಏನು ಮಾಡೋದು?
ಮಂಡೇ ಏನು ಪ್ಲಾನ್ಸ್ ಇಲ್ಲ ಆಕ್ಚುಲಿ.
ಮಂಡೇ ನನಗೆ ನನಗೆ ನನಗೆ
ಇವತ್ತು ದೂರ ಹೋಗ್ತೀವಿ, ನಾಳೆ ದೂರ ಹೋಗ್ತೀವಿ, ಬಿಟ್ಟರೆ ಇನ್ನೆಲ್ಲ ದುಬೈಲೇ ಇರ್ತೀವಿ. ಸೊ ನೋಡೋ ಪ್ರಾಬ್ಲಮ್. ಮಂಡೇ ಟ್ಯೂಸ್ಡೇಗೆಲ್ಲ ಏನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಮಾಡ್ಬೋದು ಅವಾಗ.
ಹ್ಞೂ
ನನ್ನ ಪ್ರಕಾರ ಅವರ್ಲಿ ತಗೊಳ್ಳೋದು ಬೆಸ್ಟ್ ಅನ್ಸುತ್ತೆ. ಒನ್ ಅವರ್ ಓಡಿಸಿ ಎಕ್ಸ್ಪೀರಿಯನ್ಸ್ ಮಾಡ್ಬೋದು ನನಗೆ
ಏನು ಅದು ಕಾಸ್ಟ್ effective.
ಇಲ್ಲ, costly, I mean cost wise it's not good, cost wise.
Twenty four hours ತೊಗೊಳ್ಳೋದೇ better.
See, nothing to worry bro, serious, nothing to worry. I understand, but it's nothing to worry.
ಹ್ಞೂ ಹಾಂ
ನಾನೇ ನಾನು ಓಡಿಸ್ಬೇಕು, ನನಗೆ ಪ್ಯಾನಿಕ್ ಆಗ್ತಿತ್ತು. ಸೊ ಆಬ್ವಿಯಸ್ಲಿ ನಿಮ್ಗೆ ಪ್ಯಾನಿಕ್ ಆಗಲ್ಲ, ಹಾಗೆ ಆಗುತ್ತೆ ಆ್ಯಕ್ಚುಲಿ.
ಹೌದು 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 ಹೌದು
ಅಂದರೆ it's not that I'm good driver ಅಂತಲ್ಲ, ಹೊಸಾಗಿ ಒಂದು ಏನೋ ಒಂದು ಬೇರೆ ಕಾರ್ ಇದೊಂದಲ್ಲ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಈಗ ನಾರ್ಮಲಾಗಿ ಬೇರೆ ಕಾರ್ ತೊಗೊಂಡ್ರು ಕೂಡ ನಾನು ಡ್ರೈವರ್ ರೆಗ್ಯುಲರ್ ಇದು ಓಡಿಸ್ತೀನಿ, ಬೇರೆ ಕಾರ್ ತೊಗೊಂಡ್ರೆ ತಕ್ಷಣ ಸಿಂಕ್ ಆಗಿ ನಮ್ಗೆ ಕಷ್ಟ ಆಗುತ್ತೆ ಸ್ವಲ್ಪ ಹೊತ್ತು.
ಹ್ಞೂ ಹೌದು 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 ಹೌದು.
ಬಟ್ ನಥಿಂಗ್ ಟು ವರಿ.
ನಾನು ಕಾರ್ ಸಿಂಕ್ ಆಗ್ಬಿಡ್ತೀನಿ, ಟ್ರಾಫಿಕ್ಕಿಗೆ ಸಿಂಕ್ ಆಗ್ತಾ ಅದೇ ತಪ್ಪ.
ಹ್ಞೂ
ಈ ಇಲ್ಲಿರೋ ಟ್ರಾಫಿಕ್ಕಿಗೆ
ಬಟ್ ಏನಂದರೆ main thing right hand drive, right ಹ್ಯಾಂಡಲ್ಲಿ ನೀವು ಓಡಿಸ್ಬೇಕು ಅಷ್ಟೇ.
ಓ ಅದೇನು
I mean left hand drive actually ಇದು, ಬಟ್ ರೈಟ್ ಸೈಡಲ್ಲಿ ಓಡಿಸ್ಬೇಕು.
Right hand ಕರೆಕ್ಟ್.
ಅದೊಂದು ವೆರಿ ವೆರಿ ಕಾನ್ಷಿಯಸ್ ಆಗಿರಬೇಕು. ಅದೇ ಟ್ವೆಂಟಿ ಫೋರ್ ಬೈ ಸೆವೆನ್ ಗಾಡಿ ಓಡಿಸ್ಬೇಕಿರ್ಬೇಕಾದ್ರೆ ಅದು ಕಾನ್ಷಿಯಸಲ್ಲಿ ಇರ್ಬೇಕು ನಿಮಗೆ.
ಹ್ಞೂ ರೈಟಲ್ಲಿ. ಹ್ಞೂ
ಅದು ಸ್ವಲ್ಪ ನಾವು ಕಾನ್ಷಿಯಸ್ ಬಿಡ್ತು ಅಂದರೆ ನಾವು ಏನೋ ಎಲ್ಲೆಲ್ಲ ಹೋಗ್ಬಿಡ್ತೀವಿ, ಲೆಫ್ಟಿಗೆ ಹೋಗ್ಬಿಡ್ತೀವಿ ಆ್ಯಕ್ಚುಲಿ.
ಹೌದು ಹೌದು.
ಸೇಮ್ ಥಿಂಗ್ ನನಗೂ ಇಂಡಿಯಾಗೆ ಹೋಗ್ಬೇಕಾದ್ರೆ ಹಿಂಗೆ ಆಗುತ್ತೆ ಆ್ಯಕ್ಚುಲಿ.
ಹ್ಞೂ
ಅದಕ್ಕೆ ನಾನು ಕಾರ್ ಓಡಿಸೋಲ್ಲ ಇಂಡಿಯಾದಲ್ಲಿ.
ಫೋಟೋ ತೊಗೊಳ್ಳೋಣ.
ಹಾಂ,
ಒಳ್ಳೆ
Okay, so okay, ಇವಾಗ ನಮ್ಮ ಪ್ರೋಗ್ರಾಮ್ ಇರೋದು ಡೆಸರ್ಟ್ ಸಫಾರಿಗೆ ಹೋಗ್ ಡೆಸರ್ಟ್ ಸಫಾರಿಗೆ ಹೋಗಬೇಕು. ಎಲ್ಲ ರೆಡಿ ಆಗಿಬಿಟ್ಟಿದ್ದಾರೆ. ಸೊ ನಮ್ಮ ತಾರೇಶ್ ಅವರು ಇವಾಗ ಎಕ್ಸಿಟ್ ತೊಗೊತಾರೆ. Probably tomorrow will meet again. ನಾನು ನಿಮ್ಗೆ ಫೋನ್ ಮಾಡ್ತೀನಿ bro, I'll be in touch with you.
ಎಸ್,
So ಇಲ್ಲಿಂದ ತಾರೇಶ್ ಒಂದು ಟ್ವೆಲ್ ತರ್ಟೀನ್ ಕಿಲೋಮೀಟರ್ಸ್ ಅಷ್ಟೇ ಇರೋದು.
ಹೌದು, ಅದಿಲ್ಲ, ಒಂದು ಜಂಪ್ ಇಲ್ಲ, ಜಂಪ್ ಜಂಪ್ ಆಡ್ಬೇಕಷ್ಟೇ ಇಲ್ಲಿಂದ.
ಸೊ let see ಯಾವ್ದಾನ ಒಂದು ಒಳ್ಳೆ ಕಾರ್. ಹಾಂ, ಸೊ ಇವಾಗ ನಮ್ಮ ಮಾಸ್ಟ್ರ್ ಇವರೇನೆ. ಇಲ್ಲಿ ನಾನು ಓಡಾಡ್ಬೇಕಂದ್ರೆ ಇವಾಗ ಇವ್ರನ್ನೇ ಕೇಳ್ಕೊಂಡು ಓಡಾಡ್ಬೇಕು, ಇಲ್ಲಾಂದರೆ ಭಾರಿ ರಿಸ್ಕ್ ಇದೆ ದುಬೈ.
ಸ್ವಲ್ಪ ರಿಸ್ಕ್ ಇದೆ, ಸ್ವಲ್ಪ ಹುಷಾರಾಗಿರಿ, ಬಾಯಿ ಬರ್ತಿದ್ರಿ.
ನೋಡೋಣ, ಸ್ವಲ್ಪ ರಿಸ್ಕ್ ಇದೆ. ಹೌದು ಹೌದು, ಇದು ಯಾವತ್ತೂ ಮರೆಯಲ್ಲ ಬಿಡಿ ಬ್ರೋ. ನೀವು ಡಿ ವಿ ಬಂದ್ಬಿಟ್ಟು ದುಬೈಲಿ ಹಿಂಗೆ ಮಾಡ್ಬಿಟ್ಟಿದ್ದ ಅಂತ. ಲಕ್ಕಿಲಿ ಏನು ಟಚ್ ಆಗಿಲ್ಲ, ಇಲ್ಲಾದಿದ್ರೆ
But that reaction even but amazing actually.
ಅಲ್ಲ
ಒಂಥರ ಚೆನ್ನಾಗಿರುತ್ತೆ ಬಿಡಿ, ಏನು ಮಾಡೋಕ್ಕಾಗಲ್ಲ.
ಮೆಮೊರೀಸ್, ಅದು ಮೆಮೊರೀಸ್.
First time memories.
Anyways ಬ್ರೋ, ಖುಷಿ ಆಯಿತು ಮೀಟ್ ಆಗೋಣ.
ಸರಿ ಬ್ರೋ, ಹಂಗಾರೆ. ಹ್ಞೂ same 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 same.
Enjoy desert safari.
YouTube YouTube ಹ್ಞೂ sure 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 done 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 done.
Hopefully we gonna meet tomorrow.
I'll call you.
Bye bye.
Bye bye.
Done, bye. ನೋಡೋಣ.